ನಮಸ್ಕಾರ ವೀಕ್ಷಕರೇ, ಒಂದು ಹೊಸ ವಿಡಿಯೋದೊಂದಿಗೆ ರಾಗಮ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಹೆಲ್ದಿ ಸ್ನ್ಯಾಕ್ ಆಪ್ಷನ್ನನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಹೆಲ್ದಿ ಸ್ನ್ಯಾಕ್ಸ್ನ ಹುಡುಕ್ತಾ ಇದ್ದರೆ ಈಗ ಮಾರ್ಕೆಟ್ನಲ್ಲಿ ಮಂಡಕ್ಕಿ ಅಂದರೆ ಚುರ್ಮುರಿ ಆ ಥರಾನೇ ನಮಗೆ ರಾಗಿ ಮತ್ತು ಬಾಜ್ರದ ಕುರ್ಮುರ ಸಿಗುತ್ತೆ. ಇದು ನಿಮಗೆ ಎಲ್ಲ ಸೂಪರ್ ಮಾರ್ಕೆಟ್ಸ್ನಲ್ಲಿ ಸಿಗುತ್ತೆ. ನಾನು ಇದನ್ನು ಸ್ಟಾರ್ ಬಜಾರಿಂದ ತಂದಿದ್ದೀನಿ. ಆಮೇಲೆ ಇದ್ರ ಪ್ರೈಸ್ ನೋಡಿದ್ರೆ ಟೂ ಹಂಡ್ರೆಡ್ ಗ್ರಾಮ್ ಪ್ಯಾಕೆಟ್ಗೆ ಐವತ್ತು ರೂಪಾಯಿ ಅಂತ ಇದೆ. ಇದು ನನಗೆ ಟ್ವೆಂಟಿ ಫೈವ್ ರುಪೀಸ್ಗೆ ಸಿಕ್ತು, ಅಂದರೆ ಫಿಫ್ಟಿ ಪರ್ಸೆಂಟ್ ಆಫಲ್ಲಿ. ಇದು ಅಫೋರ್ಡಬಲು ಇದೆ ಮತ್ತು ಹೆಲ್ದಿಯೆಸ್ಟ್ ಆಗಿಯೂ ಇದೆ. ಇದು ಕ್ರಂಚಿ ಆಗಿದೆ. ಇದನ್ನು ನೀವು ಕ್ಯಾರೆಟು, ಸೌತೆಕಾಯಿ, ಟೊಮ್ಯಾಟೊ, ಸೇವ್ ಇವನ್ನೆಲ್ಲ ಹಾಕ್ಕೊಂಡು ಬೇಲ್ ಥರನಾದ್ರು ಮಾಡ್ಕೋಬಹುದು ಅಥವಾ ಚಿವಡ ಆಗಾರು ಮಾಡ್ಕೋಬಹುದು. ನೀವು ಮಕ್ಳಿಗೆ ಕೊಡ್ತಾ ಇದ್ದೀರಾ ಅಂದರೆ ಇದನ್ನು ಸ್ವಲ್ಪದಲ್ಲಿ ಹು ಸ್ವಲ್ಪ ತುಪ್ಪದಲ್ಲಿ ಹುರಿದು ಕೊಟ್ಟರೆ ನಿಮಗೆ ಅದು ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿರುತ್ತೆ. ಇದರ ಇಂಗ್ರೀಡಿಯೆಂಟ್ಸ್ ನೋಡಿದ್ರೆ ರಾಗಿ ಹಿಟ್ಟು ಮತ್ತು ಸಾಲ್ಟ್ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಬಾಜ್ರಾ ಹಿಟ್ಟು ಮತ್ತು ಸಾಲ್ಟ್ ಅಂತ ಕೊಟ್ಟಿದ್ದಾರೆ. ಬೇರೆ ಏನೂ ಹಾಕಿಲ್ಲ ಇದರಲ್ಲಿ, ಬೇರೆ ಏನೂ ಇಲ್ಲ. ನ್ಯೂಟ್ರಿಷನ್ ಫ್ಯಾಕ್ಟ್ಸ್ ನೋಡೋಕ್ಕೆ ಹೋದರೆ ಈಗ ರಾಗಿ ಕುರ್ಮುರದಲ್ಲಿ ಹಂಡ್ರೆಡ್ ಗ್ರಾಮ್ಸ್ಗೆ protein seven point eight grams ಇದೆ, fibre nine point zero one grams ಇದೆ. ಯಾವುದೇ ರೀತಿಯಾದ ಆ್ಯಡೆಡ್ ಶುಗರ್ಸ್ ಇಲ್ಲ. ಬಾಜ್ರಾ ಕುರ್ಮುರದಲ್ಲಿ ಹಂಡ್ರೆಡ್ ಗ್ರಾಮ್ಸ್ಗೆ ಪ್ರೋಟೀನ್ ಲೆವೆನ್ ಗ್ರಾಮ್ಸ್ ಇದೆ ಮತ್ತು ಫೈಬರ್ ಸೆವೆನ್ ಗ್ರಾಮ್ಸ್ ಇದೆ. ಸೊ ಇದು ನಿಮ್ಮ ಹೆಲ್ದಿ healthy snacks ಲಿಸ್ಟಲ್ಲಿ ಯಾವುದೇ ಡೌಟ್ ಇಲ್ಲದೆ ಇದನ್ನು ಸೇರಿಸ್ಕೋಬಹುದು. ಈ ಚುರುಮುರಿ ಪ್ಯಾಕೆಟನ್ನು ನಾನು ಸ್ಟಾರ್ ಬಜಾರಿಂದ ತಂದಿದ್ದೀನಿ. ಇದರಲ್ಲಿ ನಿಮಗೆ ಯಾವುದೇ ನ್ಯೂಟ್ರಿಷನ್ ಬೆನಿಫಿಟ್ಸ್ ಫ್ಯಾಕ್ಟ್ಸ್ ಕೊಟ್ಟಿಲ್ಲ. ಇದರ ಅಕ್ಕಿಯಿಂದ ಆಗಿರೋದ್ರಿಂದ ನಿಮಗೆ ಪ್ರೋಟೀನ್ ಮತ್ತು ಫೈಬರ್ ಜಾಸ್ತಿ ಸಿಗೋದಿಲ್ಲ. ಸೊ ಇದರ ಸಬ್ಸ್ಟಿಟ್ಯೂಟ್ ಆಗಿ ನೀವು ಈ ರಾಗಿ ಮತ್ತು ಬಾಜ್ರಾ ಕುರ್ಮುರಾನ ಆಪ್ಟ್ ಮಾಡ್ಬೋದು. ಆಮೇಲೆ ಇದರ ಟೇಸ್ಟ್ ಕೂಡ ನಾವು ಚುರುಮುರಿ ಏನು ಹೇಳ್ತೀವಿ ಆ ಥರನೇ ಇರುತ್ತೆ. ಸೊ ನೀವು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಚಿವುಡ ಹೇಗೆ ಮಾಡೋದನ್ನು ನಾನು ತೋರಿಸ್ಕೊಡ್ತೀನಿ. ಸೊ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು. ನಮಸ್ಕಾರ.